ಗಣನಾಯಕ ಅಯ್ಯ ಗೌರಿ ಕುಮಾರನೇ ಗಣನಾಯಕ, ನಿಮ್ಮ ಪಾದಕ್ಕೆ ಶರಣು ಶರಣಯ್ಯ, ಶರಣು ಶರಣಯ್ಯ. ಶಂಕರ ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು ಮಡಿಕೇರಿ ತಾಲೂಕು ಅರಳೆ ಹಂಪಾಪುರ ಮಿರಳೆ ಸಾಲಿ ಗ್ರಾಮ ಎಡತೊರೆಯ ಚತಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಯೇ ಕೈಲಾಸ ನಡುಗಡೆ ರಾಜಪ್ಪಾಜಿ ಈರೇ ಚನ್ನ ಜಮ್ಮ ತೋಪಿನ ದೊಡ್ಡಮ್ಮ ಮಳವಳ್ಳಿ ಸ್ವಾಮಿಗಳು ಕೊಪ್ಪೆಗೌಡ ಮುರಿದು ಗದಿಗೇರವರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದ ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕೇಳಪ್ಪ ನನಗಂದ, ಕೇಳಪ್ಪ ನನ್ನ ಮಗನೇ, ಕುಡಿಯ ನೀರಿಗೂ ಸುಂಕ, ಮೋರಿ ನೀರಿಗೂ ಸುಂಕ, ಹೊಳೆಯ ನೀರಿಗೂ ಸುಂಕ, ನದಿಯ ನೀರಿಗೂ ಸುಂಕ. ಎಷ್ಟು ಅದ್ಭುತ ಕಟ್ಕೊಡ್ತಾರೆ ಅಂತಂದ್ರೆ ಮಂಟೇಸ್ವಾಮಿಗಳು. ಇವತ್ತು ಮೋರಿ ನೀರಿಗೂ ಸುಂಕ ಅಂತಂದ್ರೆ ನಾವು ಕುಡಿತಾ ಇರ್ತಕ್ಕಂಥ ಪೆಪ್ಸಿ, ಕೊಕೋ ಕೋಲಾ. ಹೊಳೆಯ ನೀರಿಗೂ ಸುಂಕ ಅಂದ್ರೆ ನಾವು ಕುಡಿತಾ ಇರ್ತಕ್ಕಂಥ ಪಾಪ ನಮ್ಮ ಇದಕ್ಕೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಒಂದಾನೊಂದು ಕಾಲದಲ್ಲಿ ಕಲ್ಯಾಣಿಗಳಿತ್ತು, ಕೆರೆ ನೀರಿತ್ತು, ಬಳಸ್ತಾ ಇದ್ವಿ. ಅವತ್ತೇ ಹೇಳಿದ್ರು, ಅಯ್ಯ ನಡೆದಾಡುವ ದಾರಿಗೆ ನಾವು ಸುಂಕವ ತೆರಲೇಬೇಕು. ನಾವೇ ಕೊಟ್ಟಿರ್ತಕ್ಕಂಥ ಭೂಮಿಗೆ ನಾವೇ ಧರ್ಮಸ್ಥಳಕ್ಕೋ ಅಥವಾ ಬೇರೆ ಯಾವ್ದಾದ್ರು ಹೋಗ್ಬೇಕಾದ್ರೆ 2000 ರೂಪಾಯಿ ಟೋಲ್ ಫ್ರೀ ಕಟ್ತಾ ಇದ್ವಿ. ಅದನ್ನ ಅವತ್ತೇ ಹೇಳಿದ್ರು. ತಿರುಪತಿಗೆ ಬಹಳಷ್ಟು ಇವತ್ತು ನೋಡಿ ಮಂಟೇಸ್ವಾಮಿ ಏನ್ ಕಟ್ಕೊಂಡು ಹೋಗ್ತಾರೆ ಅಂತ ಅನ್ನೋದನ್ನ ಅದು ಹೇಳ್ತಾರೆ. ಅಯ್ಯ ಕೇಳಪ್ಪ ನನ್ನ ಮಗನೇ, ನಾಳೆ ಕಲಿಯುಗದಲ್ಲಿ ಮನೆಯ ಬಿಟ್ಟು ನೀವು ಮಠವ ಸೇರಬೇಕು, ಮಠದಲ್ಲಿನ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ, ಕಾವಿಯ ಧರಿಸಿಕೊಂಡು ಕದಿಮರಗುತ್ತಾರೆ. ಅನ್ಯತಾ ಭಾವಿಸಬೇಡಿ, ಸ್ವಾಮಿ ವಿವೇಕಾನಂದರು ಆ ಥರ ಇರಲಿಲ್ಲ. ಅಥವಾ ನಮ್ಮ ತುಮಕೂರು ಮಹಾಸ್ವಾಮಿಗಳಾದಂಥ ಶಿವಕುಮಾರ ಸ್ವಾಮೀಜಿಯವರು ಹೇಳಿಲ್ಲ. ಇತ್ತೀಚೆಗೆ ಬಹಳಷ್ಟು ನೀವು ಮಾಧ್ಯಮಗಳನ್ನ ನೋಡಿದ್ದೀರಾ ಅಂತ ಸ್ವಾಮಿಗಳ ಕುರಿತು ಹೇಳ್ತಿದ್ರು ಅವತ್ತೇ. ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡ್ರು ಬೇಕೇ ಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಪಾವಾಡ. ಗುರುಲಿಂಗಯ್ಯ ದಯ ಮಾಡೋ. ಆದಿ ಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಆದಿ ಜ್ಯೋತಿ ಬನ್ಯೋ ನಮ್ ಪರಂಜ್ಯೋತಿ ಬನ್ಯೋ, ಪ್ರಭು ಜ್ಯೋತಿ ಬನ್ಯೋ ನಮ್ ಪರಂಜ್ಯೋತಿ ಬನ್ಯೋ. ಅಯ್ಯ ಅಯ್ಯ ಪದಮನಾಡ ನಾಲ್ಕ ಮ್ಯಾಲೆ ಬಂದದು ಗಗನ ನೀಲಿ, ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ, ಎದ್ದಯ್ಯ ನೀವೇ ಬನ್ಯೋ. 12 ಕಂಡುಗ ಭಂಗಿ ಸೊಪ್ಪ ಧರಿಸಿ, 6 ಕಂಡುಗ ಹಸಿ ಸುಣ್ಣ ಬೆರೆಸಿ, ಅಯ್ಯ ಸಿದ್ಧ ಮಾಡದೆ ದರಸಾವೋ ಅದು ನಾಗರಾಜನ ಇಸವೋ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ, ಎದ್ದಯ್ಯ ನೀವೇ ಬನ್ಯೋ. ಆದಿ ಜ್ಯೋತಿ ಬನ್ಯೋ ಪ್ರಭು ಜ್ಯೋತಿ ಬನ್ಯೋ, ಪರಂಜ್ಯೋತಿ ಬನ್ಯೋ ನಮ್ ಪ್ರಭು ಜ್ಯೋತಿ ಬನ್ಯೋ. ಅಯ್ಯ ಪದಮನಾಡ ನಾಲ್ಯ ಮ್ಯಾಲೆ ಬಂದದು ಗಗನ ನೀಲಿ, ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ, ಎದ್ದಯ್ಯ ನೀವೇ ಬನ್ಯೋ. ಧನ್ಯವಾದಗಳು.